ಎರಡನೇ ರಾಶಿ ಬಂದು ವೃಷಭ ರಾಶಿ ಅಂತ ಕರಿತೇವೆ. ವೃಷಭ ರಾಶಿಯವರಿಗೆ ಈಗ ಜನ್ಮಕ್ಕೆ ಗುರುವಿನ ಒಂದು ಸಂಚಾರ ಆಗುವಂಥದ್ದು, ಅಂದರೆ ಮೇ ತಿಂಗಳ ಪ್ರಾರಂಭದಿಂದ ಒಂದು ವರ್ಷಗಳ ಕಾಲ ಜನ್ಮದಲ್ಲಿ ಗುರುವಿನ ಸಂಚಾರ ಆದರೆ ದುಃಖವನ್ನು ಉಂಟು ಮಾಡ್ತಾನೆ ಅಂತ ತುಂಬ ಪ್ರಚಲಿತವಾಗಿ ಹೇಳ್ತಿರ್ತಾರೆ. ಜನ್ಮರಾಮ ನರೋ ದುಃಖಂ ಅಂತ. ಅಂದರೆ ಜನ್ಮಕ್ಕೆ ಗುರು ಬಂದಾಗ ದುಃಖವನ್ನು ಉಂಟು ಮಾಡ್ತಾನೆ, ಜನ್ಮದಲ್ಲಿ ಅನೇಕ ಸಮಸ್ಯೆಗಳನ್ನು ಕೊಡ್ತಾನೆ ಅಂತ. ಅಂಗಸ್ಯ ಸೌಷ್ಠವಂ ಸ್ವಾಸ್ಥ್ಯಂ ಅಂತ ಹೇಳುವಂಥ ರೀತಿಯಲ್ಲಿ ದೇಹದಲ್ಲಿ ಸಣ್ಣ ಪುಟ್ಟ ಅನಾರೋಗ್ಯಗಳು ವೃಷಭ ರಾಶಿಯವರಿಗೆ ಉಂಟಾಗುವಂತಹ ಸಾಧ್ಯತೆಗಳಿದೆ. ಅನಾರೋಗ್ಯದಿಂದಾಗಿ 10ನೇ ಮನೆಯಲ್ಲಿ ಶನಿಯ ಒಂದು ಯೋಗ ಇರೋದ್ರಿಂದ, ಪಂಚಮದಲ್ಲಿ ಕೇತುವಿನ ಯೋಗ ಇರೋದ್ರಿಂದ ಗಾಡಿಯಲ್ಲಿ ಸಣ್ಣ ಪುಟ್ಟ ಬೀಳು ಏಳು ಆಗುವಂತಹ ಸಾಧ್ಯತೆಗಳು. ಅದರ ಜೊತೆಗೆ ಕಾರಕೋ ಭಾವನಾಶಃ ಅಂತ ಹೇಳುವಂಥ ರೀತಿಯಲ್ಲಿ 10ನೇ ಮನೆಯಲ್ಲಿ ಶನಿಯ ಸಂಚಾರ ಅನ್ನುವಂಥದ್ದಾದಾಗ ಕೆಲಸದಲ್ಲಿ ಅನೇಕ ಸಮಸ್ಯೆಗಳನ್ನು ಉಂಟು ಮಾಡ್ತಾನೆ. ಯಾಕೆಂದರೆ ಕರ್ಮಕಾರಕನಾಗಿ ಶನಿ ಇರೋದು, ಅವನು ಕರ್ಮಸ್ಥಾನಕ್ಕೆ ಬಂದಾಗ ಆ ಭಾವವನ್ನು ನಾಶ ಮಾಡ್ತಾನೆ ಅಂತ ಸ್ಪಷ್ಟ ಶಾಸ್ತ್ರ ಹೇಳುವಂಥ ರೀತಿಯಲ್ಲಿ ವೃಷಭ ರಾಶಿಯವರಿಗೆ ಸ್ವಲ್ಪ ಕೆಲಸದ ವಿಚಾರದಲ್ಲಿ ಬದಲಾವಣೆಗಳು ಉಂಟಾಗುವಂಥದ್ದು, ಸ್ಥಾನಪಲ್ಲಟ ಅನ್ನುವಂಥದ್ದು ಉಂಟಾಗುವಂಥ ಸಾಧ್ಯತೆ. ದೇಹದಲ್ಲಿ ವಿಶೇಷವಾಗಿ ಗುರುವಿನಿಂದ ಬರುವಂಥ ಹೊಟ್ಟೆ ಭಾಗಕ್ಕೆ ಸಂಬಂಧಪಟ್ಟಿರುವಂಥ ಸಮಸ್ಯೆಗಳಿದ್ದರೆ, ಅದರ ಜೊತೆಗೆ ಮುಖದ ಮೇಲೆ ಸಣ್ಣ ಪುಟ್ಟ ರೋಗ, ಯಾಕಂದರೆ ಕಾಲಪುರುಷನ ಮುಖಸ್ಥಾನ ಅಂತ ಕರಿತೀವಿ ವೃಷಭ ರಾಶಿಯನ್ನು. ಹಾಗಾಗಿ ಗುರು ಅಲ್ಲಿಗೆ ಬಂದಾಗ ಸ್ವಲ್ಪ ಮುಖದ ಮೇಲೆ ಸಣ್ಣ ಪುಟ್ಟ ರೋಗಗಳು ಕೊಡುವಂಥದ್ದು, ಹೊಟ್ಟೆ ಭಾಗಕ್ಕೆ ಸಂಬಂಧಪಟ್ಟಿರುವಂಥ ಅನಾರೋಗ್ಯ, ಈ ಡಯಾಬಿಟಿಸ್ ಇತ್ಯಾದಿ ಇರತಕ್ಕಂಥವ್ರಿಗೆ ಸ್ವಲ್ಪ ಜಾಸ್ತಿ ಆಗುವಂಥ ರೀತಿಯಲ್ಲಿ ಈ ವೃಷಭ ರಾಶಿಯವರಿಗೆ ಕಾಣಸಿಗತ್ತೆ. ಹಾಗಾಗಿ ವೃಷಭ ರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. 5ನೇ ಸ್ಥಾನವನ್ನು ನಾವು ಪ್ರಜ್ಞಾ ಪ್ರತಿಭಾಮೇಧ ವಿವೇಕಶಕ್ತಿ ಪುರಾತನಂ ಪುಣ್ಯಂ ಅಂತ ಹೇಳುವಂಥ ರೀತಿಯಲ್ಲಿ ಪೂರ್ವಜನ್ಮದ ಸುಕೃತ ಅನ್ನುವಂಥದ್ದು ನಿಮಗೆ ಈಗ ಕೆಲಸ ಮಾಡಲ್ಲ. ಹಾಗಾಗಿ ನೀವು ಆಡುವಂಥ ಮಾತು, ನೀವು ಮಾಡುವಂಥ ಯೋಚನೆಯಿಂದ ನೀವು ಒಂದಷ್ಟು ಗೊಂದಲಗಳನ್ನು ಮಾಡಿಕೊಳ್ಳುವಂತಹ, ಕೆಲಸದಲ್ಲಿ ಒಂದಷ್ಟು ಸಮಸ್ಯೆಗಳನ್ನು ಮಾಡಿಕೊಳ್ಳುವಂತಹ ಒಂದು ಸಾಧ್ಯತೆ ಅನ್ನುವಂಥದ್ದು ವೃಷಭ ರಾಶಿಯವರಿಗೆ ಕಾಣಸಿಗತ್ತೆ. ವೃಷಭ ರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಕೆಲಸದ ವಿಚಾರದಲ್ಲಿ ಸ್ವಲ್ಪ ನಿಮ್ಮ ತಾಳ್ಮೆ, ಸಮಯ ಪ್ರಜ್ಞೆ ಅನ್ನುವಂಥದ್ದು ನಿಮ್ಮನ್ನು ಒಂದು ವರ್ಷಗಳ ಮಟ್ಟಿಗೆ ಕಾಪಾಡಲಿದೆ. ಇದರ ಜೊತೆಗೆ ಏನು ಮಾಡ್ಬೋದು? ಗುರುಶಾಂತಿ, ಶನಿ ಶಾಂತಿಯನ್ನು ಮಾಡುವಂಥದ್ದು, ಮತ್ತು ಗಣಪತಿಗೆ ವಿಶೇಷವಾಗಿರುವಂಥ ಆರಾಧನೆಯನ್ನು ಮಾಡುವಂಥದ್ದು ವೃಷಭ ರಾಶಿಯವರಿಗೆ ತುಂಬ ಸೂಕ್ತ. ಗಣಪತಿಗೆ ಮೋದಕ ಪ್ರಿಯ ಅಂತ ಕರಿತೀವಿ. ಹಾಗಾಗಿ ಗಣಪತಿಗೆ ನೈವೇದ್ಯ ಪ್ರಿಯ, ಸಿಹಿಯಾಗಿರುವಂಥ ಪದಾರ್ಥಗಳನ್ನು ನೈವೇದ್ಯ ತುಂಬ ಇಷ್ಟಪಡ್ತಾನೆ. ತೆಂಗಿನಕಾಯಿ, ಬಾಳೆಹಣ್ಣು, ಬೆಲ್ಲ, ಅವಲಕ್ಕಿ ಇತ್ಯಾದಿ ಪದಾರ್ಥಗಳನ್ನು ನೈವೇದ್ಯ ಮಾಡಿಸುವಂಥದ್ದು, ಅಥವಾ ಗಣಪತಿಗೆ ಕಡುಬಿನ ಹಾರ ಅಥವಾ ಮೋದಕವನ್ನು ಸಮರ್ಪಣೆ ಮಾಡಿಸುವಂಥದ್ದು, ಗಣಪತಿಗೆ ಪೂಜೆಯನ್ನು ಮಾಡಿಸುವಂಥದ್ದು, ಮನೆಯಲ್ಲಿ ಗಣಪತಿ ಚಿತ್ರದ ಪಟದ ಮುಂದೆ ಗಣಪತಿಯ ಅಷ್ಟೋತ್ತರಾದಿಗಳನ್ನು ಹೇಳಿ ಪ್ರಾರ್ಥನೆಯನ್ನು ಮಾಡುವಂಥದ್ದು, ಮತ್ತು ಶನಿ ಶಾಂತಿ ಆಗಲಿ ಅನ್ನುವಂಥ ರೀತಿಯಲ್ಲಿ ಆಂಜನೇಯ ಸ್ವಾಮಿಗೆ ಅಭಿಷೇಕ ಪೂಜಾದಿಗಳನ್ನು, ಒಡೆಯಹಾರದ ಸಮರ್ಪಣೆಯನ್ನು ಮಾಡುವಂಥದ್ದು ವೃಷಭ ರಾಶಿಯರಿಗೆ ಬರಬಹುದಾಗಿರುವಂಥ ಒಂದಷ್ಟು ಅನಾರೋಗ್ಯಗಳನ್ನು ನಿವಾರಣೆಯನ್ನು ಮಾಡುತ್ತೆ. ಕುಲದೇವರ ಆರಾಧನೆ ಮಾಡಿ. ನಾನು ಹೇಳ್ತಾ ಇರ್ತೀನಿ, ಸಮಸ್ಯೆ ಇದೆ ಅಂತಂದರೆ ಎಲ್ಲರಿಗೂ ಸಮಸ್ಯೆ ಇರುತ್ತಾ ಅಂತಂದರೆ ಅವರವರ ವೈಯಕ್ತಿಕ ದಶಾಭುಕ್ತಿ ಕೂಡ ಭಾಳ ಮುಖ್ಯ ಆಗುತ್ತೆ. ಬರೀ ರಾಶಿ ಮೇಲೆ ಹೇಳೋದು ಆಯಿತು ಅಂತಂದರೆ ಒಂದಷ್ಟು ಮಟ್ಟಿಗೆ ಅದು ಫಲ ಕೊಟ್ಟೇ ಕೊಡುತ್ತೆ. ಆದರೆ ಹೆಚ್ಚಿನದಾಗಿ ಫಲ ಕೊಡುವಂಥದ್ದು ದಶಾಭುಕ್ತಿ ಅಂತ. ಅವರಿಗೆ ದಶಾಭುಕ್ತಿ ಚೆನ್ನಾಗಿತ್ತು ಅಂತಂದರೆ ಇದರ ಇಂಟೆನ್ಸಿಟಿ, ಇದರ ತೀಕ್ಷ್ಣತೆ ಕಡಿಮೆ ಆಗುತ್ತೆ. ಇಲ್ಲ ಅಂತಂದರೆ ಇದರ ತೀಕ್ಷ್ಣತೆ ಸ್ವಲ್ಪ ಜಾಸ್ತಿ ಆಗಿರುತ್ತೆ. ದಶಾಭುಕ್ತಿ ಚೆನ್ನಾಗಿತ್ತು ಅಂತಂದರೆ ಆಗುವಂಥ ಗೋಚಾರದಲ್ಲಿ ಬರುವಂಥ ಸಣ್ಣ ಪುಟ್ಟ ಫಲಗಳು ಅನ್ನುವಂಥದ್ದು ಅಷ್ಟಾಗಿ ಬಾಧಕ ಆಗೋಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.